ಇನ್ನು ಮಕರ ರಾಶಿಯ ಫಲಾಫಲ ಯಾವ ರೀತಿ ಇದೆ?
ಮಕರ ರಾಶಿಯ ಅಧಿಪತಿಯಾಗಿರ್ತಕ್ಕಂತಹ ಶನಿ ಪರಮಾತ್ಮ ಮತ್ತು ಶನಿ ಗುರುವಿನ ಸ್ಥಾನದ ಆಧಾರದ ಮೇಲೆ ಈ ಎಲೆಕ್ಟ್ರಿಕ್ ವಸ್ತುಗಳು ಅಥವಾ ಎಲೆಕ್ಟ್ರಾನಿಕ್ ಉಪಕರಣಗಳನ್ನು ಮಾರಾಟ ಮಾಡ್ತಕ್ಕಂಥವ್ರು, ಅದರ ತಯಾರಿ ಮಾಡ್ತಕ್ಕಂಥವ್ರು, ರಿಪೇರಿ ಮಾಡ್ತಕ್ಕಂಥವ್ರು, ಇವರೆಲ್ಲರಿಗೂ ಕೂಡ ಅತ್ಯಂತ ಹೆಚ್ಚು ಯಶಸ್ಸುದಾಯಕವಾದಂತಹ ಜೀವನ. ಅಗ್ನಿಯ ಜೊತೆಗೆ ಕೆಲಸ ಮಾಡ್ತಕ್ಕಂಥವ್ರು, ಬೆಳಕಿನ ಜೊತೆಗೆ ಕೆಲಸ ಮಾಡ್ತಕ್ಕಂಥವ್ರು, ಬೆಳಕಿನ ಹಿನ್ನೆಲೆಯಲ್ಲಿ ಕೆಲಸ ಮಾಡಿ ಲಾಭವನ್ನು ಅಂದರೆ ಜೀವನೋಪಾಯವನ್ನು ಸಾಗಿಸ್ತಾ ಇರ್ತಕ್ಕಂಥವ್ರು, ಲಾಭ ಪ್ರಾಪ್ತಿಗಾಗಿ ಕಾಯ್ತಾ ಇರ್ತಕ್ಕಂಥವ್ರು, ಇವರೆಲ್ಲರಿಗೂ ಕೂಡ ಮಕರ ರಾಶಿಯವರು ಅತ್ಯಂತ ಹೆಚ್ಚು ಯಶಸ್ಸು ಸಿಗತ್ತೆ. ಕಾಲಭೈರವನ ಆರಾಧನೆ ಮಾಡ್ಕೊಳ್ಳಿ. ಮಕರ ರಾಶಿ ಅಧಿಪತಿ ಶನಿ ಪರಮಾತ್ಮನಾಗಿರ್ತಕ್ಕಂಥದ್ರಿಂದ ಅವನ ಲೋಹ ಅಂತ ಬಂದರೆ ಕಬ್ಬಿಣ, ಹಾಗಾಗಿ ಕಬ್ಬಿಣದ ದಾನವನ್ನು ಮಾಡಿ. ಎಳ್ಳು, ಕಪ್ಪು ಬಟ್ಟೆ ಈ ಥರದ್ದನ್ನು ದಾನ ಮಾಡೋದ್ರಿಂದ ನಿಮಗೆ ಎಲ್ಲ ಶನಿದೋಷವೂ ಪರಿಹಾರವಾಗುತ್ತೆ. ಸಾಡೆ ಸಾತಿನ ಕೊನೆಯ ಹಂತದಲ್ಲಿದ್ದೀರಿ, ಹಾಗಾಗಿ ಶನಿ ಪರಮಾತ್ಮನ ರಕ್ಷಣೆಗಾಗಿ ಅಥವಾ ಶನಿ ಪರಮಾತ್ಮನ ಆರಾಧನೆಯಿಂದ ನಿಮ್ಮ ರಕ್ಷಣೆಗಾಗಿ ಕಬ್ಬಿಣ ಎಳ್ಳನ್ನು ದಾನ ಮಾಡಿ ಶನಿ ಪರಮಾತ್ಮನ ಸ್ಮರಣೆ ಮಾಡಿಕೊಳ್ಳಿ, ಉತ್ತಮವಾದಂತಹ ಜೀವನ ಪ್ರಾಪ್ತವಾಗುತ್ತೆ.
ಇನ್ನು ಮಕರ ರಾಶಿಯ ಫಲಾಫಲ ಯಾವ ರೀತಿ ಇದೆ?
ಮಕರ ರಾಶಿಯ ಅಧಿಪತಿಯಾಗಿರ್ತಕ್ಕಂತಹ ಶನಿ ಪರಮಾತ್ಮ ಮತ್ತು ಶನಿ ಗುರುವಿನ ಸ್ಥಾನದ ಆಧಾರದ ಮೇಲೆ ಈ ಎಲೆಕ್ಟ್ರಿಕ್ ವಸ್ತುಗಳು ಅಥವಾ ಎಲೆಕ್ಟ್ರಾನಿಕ್ ಉಪಕರಣಗಳನ್ನು ಮಾರಾಟ ಮಾಡ್ತಕ್ಕಂಥವ್ರು, ಅದರ ತಯಾರಿ ಮಾಡ್ತಕ್ಕಂಥವ್ರು, ರಿಪೇರಿ ಮಾಡ್ತಕ್ಕಂಥವ್ರು, ಇವರೆಲ್ಲರಿಗೂ ಕೂಡ ಅತ್ಯಂತ ಹೆಚ್ಚು ಯಶಸ್ಸುದಾಯಕವಾದಂತಹ ಜೀವನ. ಅಗ್ನಿಯ ಜೊತೆಗೆ ಕೆಲಸ ಮಾಡ್ತಕ್ಕಂಥವ್ರು, ಬೆಳಕಿನ ಜೊತೆಗೆ ಕೆಲಸ ಮಾಡ್ತಕ್ಕಂಥವ್ರು, ಬೆಳಕಿನ ಹಿನ್ನೆಲೆಯಲ್ಲಿ ಕೆಲಸ ಮಾಡಿ ಲಾಭವನ್ನು ಅಂದರೆ ಜೀವನೋಪಾಯವನ್ನು ಸಾಗಿಸ್ತಾ ಇರ್ತಕ್ಕಂಥವ್ರು, ಲಾಭ ಪ್ರಾಪ್ತಿಗಾಗಿ ಕಾಯ್ತಾ ಇರ್ತಕ್ಕಂಥವ್ರು, ಇವರೆಲ್ಲರಿಗೂ ಕೂಡ ಮಕರ ರಾಶಿಯವರು ಅತ್ಯಂತ ಹೆಚ್ಚು ಯಶಸ್ಸು ಸಿಗತ್ತೆ. ಕಾಲಭೈರವನ ಆರಾಧನೆ ಮಾಡ್ಕೊಳ್ಳಿ. ಮಕರ ರಾಶಿ ಅಧಿಪತಿ ಶನಿ ಪರಮಾತ್ಮನಾಗಿರ್ತಕ್ಕಂಥದ್ರಿಂದ ಅವನ ಲೋಹ ಅಂತ ಬಂದರೆ ಕಬ್ಬಿಣ, ಹಾಗಾಗಿ ಕಬ್ಬಿಣದ ದಾನವನ್ನು ಮಾಡಿ. ಎಳ್ಳು, ಕಪ್ಪು ಬಟ್ಟೆ ಈ ಥರದ್ದನ್ನು ದಾನ ಮಾಡೋದ್ರಿಂದ ನಿಮಗೆ ಎಲ್ಲ ಶನಿದೋಷವೂ ಪರಿಹಾರವಾಗುತ್ತೆ. ಸಾಡೆ ಸಾತಿನ ಕೊನೆಯ ಹಂತದಲ್ಲಿದ್ದೀರಿ, ಹಾಗಾಗಿ ಶನಿ ಪರಮಾತ್ಮನ ರಕ್ಷಣೆಗಾಗಿ ಅಥವಾ ಶನಿ ಪರಮಾತ್ಮನ ಆರಾಧನೆಯಿಂದ ನಿಮ್ಮ ರಕ್ಷಣೆಗಾಗಿ ಕಬ್ಬಿಣ ಎಳ್ಳನ್ನು ದಾನ ಮಾಡಿ ಶನಿ ಪರಮಾತ್ಮನ ಸ್ಮರಣೆ ಮಾಡಿಕೊಳ್ಳಿ, ಉತ್ತಮವಾದಂತಹ ಜೀವನ ಪ್ರಾಪ್ತವಾಗುತ್ತೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.